ಈ ತಿಂಗಳ ಬೆಳಕು 31ನೇ ಕಾರ್ಯಕ್ರಮ ಇದನ್ನು ಚೆನ್ನಾಗಿ ಆಯೋಜನೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ನನ್ನ ವಿದ್ಯಾರ್ಥಿ ಮಿತ್ರರು ಆಗಿರ್ತಕ್ಕಂಥ ಪ್ರೊಫೆಸರ್ ಚಿತ್ರಿ ಅವರೇ, ಜಗದೀಶ್ ಅವರೇ, ಹಾಗೂ ಇಲ್ಲಿ ಭಾಳಷ್ಟು ನನ್ನ ವಿದ್ಯಾರ್ಥಿಗಳು ನೆರೆದಿದ್ದಾರೆ. ಕೊಡಗಲಿ ಮೇಡಮ್ ಇರ್ಬೋದು, ಆಗಲಿ ನಮ್ಮ ಕಲ್ಮೇಶ್ ಆಗಲಿ, ಕರಡಿ, ಭಾಳಷ್ಟು ಜನರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಹಿರಿಯರು ಕೂಡ ವೇದಿಕೆ ಮೇಲೆ ಉಪಸ್ಥಿತರು. ನಮ್ಮ ಗುರುಗಳಾಗಿರ್ತಕ್ಕಂಥ ತಿಪ್ಪಶೆಟ್ಟಿ ಸರ್, ನಂತರ ಜನಾದ್ರಿ ಸರ್, ಬನ್ನಟ್ಟಿ ಸರ್, ಹಾದಿಮನಿ ಗುರುಗಳು, ಸಾಕಷ್ಟು ಜನರು ಇಲ್ಲಿ ನೆರೆದಿದ್ದೀರಿ. ಇದನ್ನು 2017ರಲ್ಲಿ ಈ ಕೃತಿಯನ್ನು ನಾವು ಪ್ರಕಟ ಮಾಡಿದ್ವಿ. ಅದನ್ನೆಲ್ಲ ತೆಗೆದುಕೊಂಡು ಮುನ್ನುಡಿ ಬರೆಸಲಿಕ್ಕೆ ನಮ್ಮ ಬನ್ನಟ್ಟಿ ಸರ್ ಅಂತಲ್ಲಿ ಹೋದಾಗ ಅವರು ಒಪ್ಕೊಂಡು ಭಾಳ ಚೆನ್ನಾಗಿ ಅದಕ್ಕೆ ಮುನ್ನುಡಿಯನ್ನು ಬರೆದುಕೊಟ್ರು. ಅದಕ್ಕೆ ಟೈಟಲ್ ಏನು ಕೊಡಬೇಕು ಅಂತ ಜಿಜ್ಞಾಸೆಯಲ್ಲಿದ್ದಾಗ ಸರ್ ಇಲ್ಲ ದ್ಯಾಮ್ರ ಯಮ್ನವ್ವ ಮತ್ತು ಇತರ ಕಥೆಗಳು ಅಂತ ಕೊಡ್ರಿ. ದ್ಯಾಮ್ರ ಯಮ್ನವ್ವ ಭಾಳಷ್ಟು ಗ್ರಾಮೀಣ ಭಾಷೆಯನ್ನು ಒಳಗೊಂಡದ ಮತ್ತು ಭಾಳ ಟಚಿಂಗ್ ಅದ ಮತ್ತು ಹೃದಯ ಸ್ಪರ್ಶಿ ಅದ. ಆ ನಂತರ ಅಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ, ಶ್ರಮಿಕ ಮಹಿಳೆ ಬಗ್ಗೆ ಐತಿ, ಅದನ್ನು ಟೈಟಲ್ ಮಾಡೋಣ ಅಂತ ತೀರ್ಮಾನ ಮಾಡಿ ಅದಕ್ಕೆ ದ್ಯಾಮ್ರ ಯಮ್ನವ್ವ ಮತ್ತು ಇತರ ಕಥೆಗಳು ಅಂತ ಹೇಳಿ ಅದಕ್ಕೆ ಟೈಟಲನ್ನು ಕೊಟ್ಟಿದ್ದೀವಿ. ಕಥೆಗಳನ್ನು ನಾನು 1992 ಸುಮಾರು 93 ಸುಮಾರು ಇದನ್ನು ಬರೀಲಿಕ್ಕೆ ಶುರು ಮಾಡಿದ್ವಿ. ಬಹುತೇಕ ಎಲ್ಲ ಅನುಭವಗಳಿಂದಲೇ ಬಂದಂಥ ಕಥೆಗಳೆಲ್ಲ. ಮೇಡಮ್ ಅವರು ಭಾಳ ಚೆನ್ನಾಗಿ ಇವನ್ನ ವಿಶ್ಲೇಷಣೆ ಮಾಡಿದರು. ಅನೇಕ ಹೊಳವುಗಳನ್ನು ನೀಡಿದರು ಅವರು ಆ ಕಥಾ ಸಂಕಲನ ಬಗ್ಗೆ. ಇದನ್ನು 17ರಲ್ಲಿ ಬಿಡುಗಡೆ ಆದಾಗ ಸರ್ ಇದ್ರಂದ, ಆನಂತರ ನಮ್ಮ ಕೊನಸಾಗರ್ ಸರ್, ಆನಂತರ ಸಿದ್ಲಿಂಗಪ್ಪ ಬೀಳ್ ಸರ್, ಒಂಟಿ ಸರ್ ಅದನ್ನು ವಿಶ್ಲೇಷಣೆ ಮಾಡಿದರು. ಈಗೆಲ್ಲ ಅದನ್ನು ಬಹಳ ಚೆನ್ನಾಗಿ ಅದು ಕೃತಿಯನ್ನು ವಿಶ್ಲೇಷಣೆಯನ್ನು ಮಾಡಿದರು. ಅಂದರೆ ಈ ನಾನು ಕೃತಿಗಳನ್ನು ಬರಿಬೇಕಾತಂದರೆ ಅದರ ಹಿಂದೆ ಸಾಕಷ್ಟು ವಿಷಯಗಳು ಕೆಲಸ ಮಾಡಿದೆ. ಮೊದಲನೇದಾಗಿ ಗ್ರಾಮೀಣದಲ್ಲಿ ಇರ್ತಕ್ಕಂತಹ ಕೆಲವು ಘಟನೆಗಳು, ಬಹಳಷ್ಟು ಘಟನೆಗಳು ಕೆಲಸವನ್ನು ಮಾಡಿದವು. ಅತಿಗಂತೂ ಸರ್ ಇದ್ದಾರೆ.
ಒಬ್ಬರನ್ನ ಅಂತ ಇಟ್ಕೊಂಡ್ಬಿಡ.
ಒಂದು ಸ್ವಲ್ಪ ನಾನು ನನ್ನ ಅನುಭವಗಳ ಬಗ್ಗೆ ಸ್ವಲ್ಪ ನಾನು ಒಂದೆರಡು ನಿಮಿಷದಲ್ಲಿ ಮಾತಾಡ್ತಾ ಇದ್ದೀನಿ. ಕಥೆಗಳಂದ್ರೆ ಸ್ವಲ್ಪ ನನಗೆ ಬಹಳಷ್ಟು ಆಸಕ್ತಿ. ಯಾಕಂದ್ರೆ ಅನೇಕ ಇಂಗ್ಲಿಷ್ ಕಥೆಗಳನ್ನು ಓದ್ತಾ ಇದ್ದೆ. ಆಲ್ಬರ್ಟ್ ಕಾಮು ಬರೆದಿದ್ದ ಕಥೆಗಳಾಗಲಿ, ಅದೇ ರೀತಿಯಲ್ಲಿ ಗೈಡಿ ಮೊಪಾಸನ ಕಥೆಗಳು, ಇನ್ನೂ ಬೇರೆ ಬೇರೆ ದೇಶದ ಕಥೆಗಾರರು ಏನು ಕಥೆಗಳನ್ನು ಕಟ್ಟಿಕೊಟ್ಟಿದ್ರಲ್ಲ, ಅವುಗಳ ಒಂದು ಪ್ರಭಾವ ಕೂಡ ಇದರ ಮೇಲೆ ಇರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ರೀತಿ ಫೋದರ್ ದೋಸ್ತವಸ್ಕಿ ಕಥೆಗಳು, ಅವ್ರ ಕಥೆ ಕಟ್ಟತಕ್ಕಂಥ ಒಂದು ವಿಧಾನ, ಅವುಗಳೆಲ್ಲ ನನ್ನ ಮನಸೂರೆಗೊಂಡಿದ್ದಾವೆ ಎನ್ನುವಂಥದ್ದು. ಆ ದೃಷ್ಟಿಯಿಂದ ನಾನು ಈ ಗ್ರಾಮೀಣ ಇರ್ತಕ್ಕಂಥ ಘಟನೆಗಳನ್ನು ಆ ರೀತಿ ಬರೆಯಬಲ್ಲೆನೆ ಅಂತ ತಿಳ್ಕೊಂಡು ಬರೀಲಿಕ್ಕೆ ಕೂತಿದಂಥ ಒಂದು ಸಮಯ. ಇಲ್ಲಿ ಮನೆಗೆ ಹಾರ ಅಂತ ಏನು ಕಥೆ ಇದೆ, ಅದು ಆ್ಯಕ್ಚುಲಿ ಆದಂಥದ್ದನ್ನೇ. ಅದು ಬಹಳಷ್ಟು ಘಟನೆಗಳಲ್ಲಿ ಆದಂಥ ಘಟನೆಗಳನ್ನ ಅದಾವು. ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಕಲ್ಪನೆ ಕೂಡ್ಕೊಂಡಿರ್ತದೆ. ಘಟನೆ ಪ್ಲಸ್ ಇಮ್ಯಾಜಿನೇಷನ್ ಎರಡು ಕೂಡಿ ಕಥೆಗಳು ಆಗ್ತವೆ. ಕಥೆಗಳನ್ನು ಹೇಳ್ತಾ ಹೇಳ್ತಾ ಅದೊಂದು ಸಸ್ಪೆನ್ಸ್ ಅಂತ ಇರ್ತದಲ್ಲ, ಅದನ್ನು ಕೊನೆಯದಾಗಿ ನಾವು ರಿವೀಲ್ ಮಾಡಬೇಕು ಅಂತ ದೊಡ್ಡ ದೊಡ್ಡ ಕಥೆಗಾರನ ಓದ್ತಾರೆ, ಅದನ್ನೇ ಅದೇ ರೀತಿ ಮಾಡಿರ್ತಾರೆ ಅವ್ರು. ಕೊನೆಗೆ ಅದನ್ನು ರಿವೀಲ್ ಮಾಡ್ತಕ್ಕಂಥದ್ದು ಹೀಗೆ ಆಗ್ತದೆ. ಮನೆಗೆ ಹಾರ ಅದೇ ರೀತಿ ನಮ್ಮ ಊರಲ್ಲಿ ಆದಂಥ ಘಟನೆನೇ ಅದು. ಆದರೆ ಸ್ವಲ್ಪ ಅಲ್ಲಿ ಪಾತ್ರಗಳು ಚೇಂಜ್ ಆಗಿದ್ದಾವೆ, ಕೆಲವೊಂದಿಷ್ಟು ಕಲ್ಪನೆ ಕೂಡ ಅಲ್ಲಿ ಬಂದಿದೆ. ಆದರೆ ಕಥೆಗಳು ಈಗಿನ ಕಥೆಗಳಲ್ಲ ಇವು. ಸುಮಾರು 35-40 ವರ್ಷಗಳ ಹಿಂದಿನ ನಡೆದಂಥ ಕಥೆಗಳು. ಯಾಕಂದ್ರೆ ಈಗ ಮತ್ತೆ ಭಾಳ ಚೇಂಜ್ ಆಗೈತಿ. 40 ವರ್ಷದ ಅವಧಿಯಲ್ಲಿ ಕಾಲಘಟ್ಟಗಳು ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಈಗ ಮನೆಗೆ ಹಾರ ಅಂದ್ರೆಲ್ಲ ಒಂದು ಮೌಢ್ಯತೆ ಅದು. ಪೂರ ಜನ ಯಾವ ರೀತಿಯಾಗಿದ್ದರು, ಯಾವ ರೀತಿ ನಂಬ್ತಾ ಇದ್ರು ಅಂಥವುಗಳನ್ನು. ಈಗಾದರೂ 21ನೇ ಶತಮಾನದಲ್ಲಿ ಕಾಲಿಡ್ತಾ ಇದ್ರು ಮೌಢ್ಯತೆಯನ್ನು ಜನ ಕೆಲವರು ಬಿಡ್ತಾ ಇಲ್ಲ. ಅಲ್ಲೇ ಇಲ್ಲ ಇಲ್ಲ ಒಂದು ಕಡೆ ನೋಡಿ ಪೇಪರ್ದಲ್ಲಿ ಓದ್ತೀವಿ, ನೇಣು ಹಾಕೊಂಡು ಸತ್ರಿ 8 ಮಂದಿ ಒಂದೇ ಕುಟುಂಬದಾಗ. ಇವೆಲ್ಲ ಅನವಶ್ಯಕವೆಲ್ಲ. ಅಂದರೆ ಈ ಮೌಢ್ಯತೆ ಪರಮಾವಧಿ ಅನ್ನೋದು ಇರ್ತಕ್ಕಂಥದ್ದು. ದ್ಯಾಮ್ರ ಎನ್ನುವ ಕಥೆಯನ್ನು ಸರ್ ಬನ್ನಟ್ಟಿ ಸರ್ ಓದಿಲ್ಲ, you are a good story teller, ಭಾಳ ಅಂದ್ರೆ ನಾನು ಭಾಳ ಹಿಡಿಸ್ತು ಅಂತ ನನಗೆ ಅಪ್ರಿಷಿಯೇಟ್ ಮಾಡಿದ್ರು. ನನಗೊಂದು ಸ್ವಲ್ಪ ಖುಷಿನೂ ಭಾಳ ಆಯಿತು. ಭಾಳಷ್ಟು ಗ್ರಾಂಥಿಕ ಬರೆದಂಥದ್ದು. ಆಕೆ ಯಮನವ್ವ ಅಂತಂದರೆ ಆಕೆ ಆ್ಯಕ್ಚುಲಿ ಸತ್ಯವ ಅಂತಿದ್ರು ನಮ್ಮೂರೊಳಗೆ, ಅವಳನ್ನು ಕುರಿತು ಬರೆದಂಥದ್ದು ಅದು ಕಥೆ. ಅದು ಅವಳ ನೋವುಗಳನ್ನು ಎತ್ತಿ ಹಿಡಿಬೇಕು ಅಂತ ಅನಿಸ್ತು ಮನಸ್ಸಿನಲ್ಲಿ. ಆದ್ದರಿಂದ ಆ ಕಥೆಯನ್ನು ಕಥೆಯಾಗಿ ನಾನು ಅದನ್ನು ಮಾರ್ಪಡಿಸಿದ್ದೀನಿ. ಒಬ್ಬ ಶ್ರಮಿಕ ಮಹಿಳೆ ಮೇಲೋ ಜನರಿಗೆ ಯಾವ ರೀತಿ ಊರುಗೋಲಾಗಿ ಕೆಲಸ ಮಾಡ್ತಾಳೆ ಅನ್ನುವಂಥದ್ದು. ಈಗೆಲ್ಲ ಖಾರದ ಕುಟ್ಟುವಂಥ ಯಂತ್ರ ಬಂದು ಅವಾಗ ಇರಲಿಲ್ಲ. ಎಷ್ಟೊತ್ತಿದ್ರೂ ಆಕೆ ಬಂದು ಕುಟ್ಟು ಕೊಟ್ಟರೆ ಅದು ಖಾರ, ಇಲ್ಲಿಕಂದ್ರೆ ಇಲ್ಲ, ಅಂಥ ಒಂದು ಪ್ರಸಂಗ. ಹೀಗೆಲ್ಲ ಪಯಣ ಆ್ಯಕ್ಚುಲಿ ನನ್ನ ಕಥೆನೇ ಅದು. ನಮ್ಮ ಅಕ್ಕನ ಊರದು. ಅಲ್ಲಿ ಹೋಗ್ಬೇಕಾದ್ರೆ ಒಳಗೆ ಹಾದು ಹೋದ್ರೆ ಒಂದು 4 ಕಿಲೋಮೀಟ್ರ್ ಅದು, ಇಲ್ಲ ಅಂದ್ರೆ ದೂರ ಆಗಿ ಹೋದರೆ ಒಂದು 10 ಕಿಲೋಮೀಟ್ರ್ ಆಗ್ತದೆ. ಬಸ್ನಿಗೆ ಮುಖಾಂತರ 10-12 ಕಿಲೋಮೀಟ್ರ್ ಹೋಗ್ತಿದ್ವಿ. ಒಳಗೆ ರೋಡ್ನಾಗ ಒಂದು ಕಾಲ್ದಾರಿಗೆ ಹೋದ್ರೆ ಅದು ಸಿಗ್ತಿತ್ತು ನಮಗೆ. ಅದನ್ನೇ ಒಂದು ಸ್ವಲ್ಪ ಅಲ್ಲಿ ಮಾರ್ಪಡಿಸ್ಕೊಂಡು ಬರುವಂಥ ಕಥೆ ಅದು. ಇದು ತದಕಿಸಿಕೊಂಡವನು ಅದು ನಮ್ಮ ಊರಲ್ಲಿ ಮಗ್ಗಲಾದಂಥದ್ದು. ಅಲ್ಲಿ ನೀರೋಕಳಿ ಅದು ಇರ್ತಿತ್ತು, ಅಲ್ಲಿ ಜಾತ್ರೆಗೆ ಹೋಗ್ತಿದ್ವಿ ನಾವು. ಹೋದಾಗ ಮನಸ್ಸಿಗೆ ಕೆಟ್ಟ ಅನಿಸಿದ್ದು, ಯಾಕೆ ಇಂಥ ಪದ್ಧತಿ ಯಾಕಿದು, ಇದನ್ನ ಯಾಕೆ ತಡೆಗಟ್ಟಬಾರ್ದು ಅಂತ. ಸೊ ಮೇಡಮ್ ಅವ್ರು ಹೇಳಿದರು, ಕೆಲವೊಂದು ಇದ್ರ ಮೇಲೆ ಈಗೆಲ್ಲ ಭಾಳಷ್ಟು ಕಡಿಮೆ ಆಗೈತಿ ಈಗ.
ಅಲ್ಲಿ ಇಲ್ಲಿ ಯಾಕೆ ಹಿಂಗೆ ಆಗ್ತೈತಿ ಅಂತ ಮನಸ್ಸಿಗೆ ಭಾಳ ಕೆಟ್ಟ ಅನಿಸ್ತದೆ. ಅದರಿಂದ ಎಷ್ಟು ಅವ ಬಿಯ್ಯಪ್ಪ ಅನ್ನೋ ವ್ಯಕ್ತಿ ಸತ್ತದ್ದು, ಅವನನ್ನು ಕೈ ಹಿಡ್ಕೊಂಡು ದವಾಖಾನೆಗೆ ಹೋಗ್ತಕ್ಕಂಥದ್ದು, ಹೊರಗೆ ಬರ್ತಕ್ಕಂಥದ್ದು, ಈಗೆಲ್ಲ ಕೊನೆಗೆ ಅವ್ರು ತೀರ್ಮಾನ ಮಾಡಿ ಬೇಡ, ವಿದ್ಯಾವಂತರೆಲ್ಲರೇ ಬೇಡ, ಇದನ್ನು ನಿಂದ್ರಿಸ್ಬಿಡೋಣ ಅಂತೇಳಿ. ಕೆಲವರು ಸಂಪ್ರದಾಯಗಳಿಲ್ಲ, ಹಿಂದಿಂದ ಬಂದೈತ್ರಿ ಅದನ್ನ ಹೆಂಗೆ ನಿಂದ್ರಿಸೋಣ ಅಂತೇಳಿ ಈ ರೀತಿಯಾಗಿ ಅಂದ್ಕೊಂಡಂಥದ್ದು. ಇನ್ನು ಸಿಡಿಲು ಅಂದರೆ ಸ್ವಲ್ಪ ರೊಮ್ಯಾಂಟಿಕ್ ಅದು, ಆದರೆ ಅದೇ ರೀತಿ ಸ್ವಲ್ಪ ಟ್ರ್ಯಾಜಿಕ್ ಆಗ್ತದೆ ಕೊನೆಗೆ. ಅಂದರೆ ಜೀವನದಲ್ಲಿ ದುರಂತ ಯಾವ ರೀತಿ ಸಂಭವಿಸ್ತವೆ ಅನ್ನುವಂಥದ್ದು ಒಂದು ರೀತಿ ಅವಕ್ಕೆ ವಿಲೇಜ್ ಟ್ರ್ಯಾಜಿಡೀಸು ಅನ್ಬೋದು. ಅಂದರೆ ಸಹಜವಾಗ್ತದೆ, ಹಳ್ಳಿಗಳಲ್ಲಿ ದುರಂತ ಭಾಳ ಸಹಜವಾಗಿ ಸಂಭವಿಸ್ಬಿಡ್ತದೆ. ಅದಕ್ಕೆ ಇಲ್ಲಿ ಬರ್ತಕ್ಕಂಥ ಪಾತ್ರಗಳೇನಿದಾವಲ್ಲ, ಭಾರಿ ಧೀರೋದಾತ್ತ ಪಾತ್ರಗಳು ಅಥವಾ ಹೀರೋಸ್ ಆ್ಯಂಡ್ ಹೀರೋಯಿನ್ಸ್ ಅಂತಲ್ಲ, ಸಹಜವಾಗಿರುವಂಥ ಪಾತ್ರಗಳು. ಒಂದೊಂದು ಸಣ್ಣ ಕಾರಣಕ್ಕೆ ಪಟ್ನ ಅವು ಏನಾಗ್ತವೆ, ಬೇಗನೆ ಸಾಯ್ತಕ್ಕಂಥ ಕೆಲಸಗಳು ಇಲ್ಲಿ ನಡೀತಾ ಇದ್ದಾವೆ. ಮೇಡಮ್ ಅವ್ರು ಬಹಳ ಚೆನ್ನಾಗಿ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಜೆಂಟಲ್ಮೆನ್, ನಾವು ಮ್ಯಾಲೆ ಸಭ್ಯ ಸೋಗ್ ಹಾಕ್ತೀವಿ, ಒಳಗೆ ಎಷ್ಟು ಕೆಟ್ಟ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಅದನ್ನು ಬರೆದಂಥ ಕಥೆ ಅದು. ನಮ್ಮ ಕಾಲೇಜ್ ಮ್ಯಾಗಝಿನ್ದಲ್ಲಿ ಪ್ರಕಟ ಆಗಿತ್ತು. ಅದಕ್ಕೆ ನಮ್ಮ ಪ್ರಾಂಶುಪಾಲರು ಕರೆದು ಇಂಥ ಕತೆ ಬರಿಬೇಡ್ರಿ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದದ, ಮತ್ತೇನು ಸಮಸ್ಯೆ ಆದಿತ್ತು ಅಂತೇಳಿ ನನಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು ಅದ್ರಾಗ. ಆದರೆ ಪೊಲೀಸರು ಹಿಡ್ಕೊಂಡು ಬಂದು ಅವ್ರನ್ನ
ನಾನು ಮರೆತೆ ರೀ ಸರ್ ಅದನ್ನು ಜೆಂಟ್ಲ್ಮೆನ್. ಹೌದ್ರಿ, ಅಂದ್ರೆ ಅದು ಚೆನ್ನಾಗಿದಾರೆ ಸರ್.
ಅಲ್ಲಿನ ಒಂದು ಸ್ತ್ರೀ ಬಗ್ಗೆ
ಅಂದ್ರೆ ಆತ್ಮ ವಿಶ್ಲೇಷಣೆ ಮಾಡ್ಕೋತಾರ ಅವ್ರು.
ಹಾಂ
ನನ್ನನ್ನ ಎಲ್ಲದಕ್ಕೂ ಕರಿತಾರ, ನಾನ್ ಜೆಂಟ್ಲ್ಮೆನ್ ಅಂತ ಅನ್ಕೋತಾರ. ಬಟ್ ಯಾಕೆ ಅನ್ಕೋತಾರ ಅಂದ್ರೆ ನನ್ನ ಹತ್ರ ದುಡ್ಡು ಐತಿ, ಅದಕ್ಕೆ ಜೆಂಟ್ಲ್ಮೆನ್ ಅನ್ಕೋತಾರ ಅಂತ ತಮ್ಮನ್ನ ತಾವು ಇದು ಮಾಡ್ತಾರಲ್ಲ ಅವ್ರು.
ಹೌದಾ ಅಂತ ಹೇಳಿ ಅದಕ್ಕೆ ಜನ ಬೆನ್ನ ಹತ್ತಾರೆ. ಈ ಒಳಸುಳಿಗಳು ಅದ್ರಾಗ ಅದಾವ. ಅಂದರೆ ಜನ ದುಡ್ಡನ್ನು ಗೌರವಿಸಕ್ಕೆ ಮತ್ತೆ ಬೇರೆ ಯಾವುದನ್ನು ಗೌರವಿಸೋದಿಲ್ಲ. ಅದಿತ್ತಂದ್ರೆ ಆಯಿತು, ಎಲ್ಲ ವೇದಿಕೆ ಯಾವ ಎಲ್ಲ ಸಿಗಾಕತ್ತೈತೆ ಅನ್ನುವಂಥದ್ದು. ಇಲ್ಲಾಂದ್ರೆ ಮತ್ತೆ ಅಲ್ಲಿ ಹೋಲಿಸ್ಕೊಳ್ಳೋದು ಎಲ್ಲ ನಡೀತದೆ. ಆ ದೃಷ್ಟಿಯಿಂದ ಅವ ಟೊಪ್ಪಿಗೆ ಹಾಕೊಂಡಿರ್ತಾನೆ, ಹಿಂಗೆಲ್ಲ ಸ್ವಲ್ಪ ರಾಜಕಾರಣಿಗಳು ಹಿಂಗೆಲ್ಲ ಅದ. ಆ ದೃಷ್ಟಿಯಿಂದ ಸರ್ ಕರೆದಿಲ್ಲ, ಹಂಗೆಲ್ಲ ಇದು ಮಾಡಬೇಡ್ರಿ, ಸ್ವಲ್ಪ ಭಾಳ ಸೂಕ್ಷ್ಮ ಇರ್ಬೇಕು ಅವ್ರಲ್ಲಿ, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ರು ನಮಗೆ. ಏನೋ ಒಂದು ಜೆಂಟಲ್ಮೆನ್ ಒಂದು ಸ್ವಲ್ಪ ಅದು ಒಂದು ರೀತಿ ಅದು ವ್ಯಂಗ್ಯ ಐರಾನಿಕಲ್ ಆಗಿ ಬರೆದಂಥ ಕಥೆ ಅಂತ ಅನಿಸ್ತದೆ. ಇದು ಅಳ್ಳೇ ಇಲ್ಲ ಅಂತ ಹೇಳ್ತಾರೆ. ಗೋವಾಕ್ಕೆ ಹೋಗ್ತಾರಲ್ಲ, ಅಲ್ಲಿ ಏನು ಕಷ್ಟ ಅನುಭವಿಸಿದ್ರು, ಇಲ್ಲೇನೋ ಒಂದು ಬದುಕು ಕಟ್ಕೋಬೇಕಂತೇಳಿ ಇಲ್ಲಿ ಬರಗಾಲ ಬಿದ್ದು ಕೂಡ ನಮ್ಮ ಜನ ಅಲ್ಲಿ ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ. ಅಲ್ಲಿ ಗೋವಾದಲ್ಲಿ ಇರ್ತಕ್ಕಂಥ ಚಿತ್ರಣ ಏನು ಅನ್ನುವಂಥದ್ದಲ್ಲಿ ಬರ್ದೀನಿ. ಯಾಕಂದರೆ ಅಲ್ಲಿ ನಮ್ಮ ಮಾವರು ಕೆಲಸ ಮಾಡ್ತಿದ್ರು ಗೋವಾದಾಗ ಒಬ್ಬರು, ಅವ್ರ ಬಾಯಲ್ಲಿ ಹೇಳಿದಂಥ ಕಥೆಗಳವೆಲ್ಲ ಅವುಗಳನ್ನು ನಾನು ಇಲ್ಲಿ ಕಥೆಗಳನ್ನಾಗಿ ಮಾರ್ಪಡಿಸ್ಕೊಂಡಿದ್ದೀನಿ. ಅಲ್ಲಿ ಜನ ನಮ್ಮನ್ನ ಯಾವ ರೀತಿ ನೋಡ್ತಾರೆ, ಘಾಟಿ ಲೋಗ್, ಘಾಟಿ ಲೋಗ್, ಇವರೆಲ್ಲ ಘಾಟಿ ಲೋಗ್ ಅಂತೇಳಿ ಇವ್ರನ್ನ ಅನ್ಕಿಸ್ತಕ್ಕಂಥದ್ದು, ಇವೆಲ್ಲವೂ ನನ್ನ ಮನಸ್ಸನ್ನು ಭಾಳ ತದಿಕಿ ಅದನ್ನು ಭಾಳ ಕಷ್ಟ ಅನಿಸಿ ನಾನು ಆ ಕಥೆಗಳನ್ನು ಬರೆದಂಥದ್ದು. ಅದು ಯಾವುದಂದ್ರೆ ಅಳಲೇ ಇಲ್ಲವಂತ. ಅವಾಗ ಲಾಸ್ಟಿಗೆ ಅಳಾಕ ಕಣ್ಣ ನೀರೇ ಇರಂಗಿಲ್ಲ ಅವ್ನಿಗೆ. ಇಲ್ಲಿ ಮನ್ಯಾಗ ತಾಯಿ ತಿರ್ಕೊಂಡಿರ್ತಾಳ, ಅವ ಅಲ್ಲಿ ಗೋವಾದಾಗ ಕೆಲಸ ಮಾಡಕತ್ತಿರ್ತಾನೆ, ಟೆಲಿಗ್ರಾಮ್ ಬರ್ತದೆ, ಅಲ್ಲಿ ಹೋಗ್ಬೇಕು ಅಂತ ರೊಕ್ಕ ಕೇಳ್ತಾನೆ ಮಾಲಕ, ದುಡ್ಡು ಕೊಡಪ್ಪ ನಾನು ಅಲ್ಲಿ ಹೋಗ್ತೀನಿ ಅಂತ. ಅವ್ನು ಕೊಡಂಗಿಲ್ಲ, ಯಾಕಂದ್ರೆ ಇವರು ಕುಡಿತಿರ್ತಾರೆ, ಅವ್ರು ಭಾಳಷ್ಟು ಜನ ಕುಡಿದಕ್ಕೆ ಭಾಳ ಹಾಳಾಗ್ತಾರೆ. ಅಲ್ಲಿ ಹೋಗ್ತಾರೆ, ದುಡ್ಡು ಗಳಿಸ್ತಾರೆ, ಸಂಜೆ ಮುಂದೆ ಹೋಗಿ ಕುಡಿದು ಬಿಡ್ತಾರೆ. ಹೀಗೆಲ್ಲ ಆಗಿ ಮತ್ತೇನೋ ಮಾಡ್ಕೊಂಡು ಬರೋದ್ರಾಗನ ತಾಯಿ ಅಂತ್ಯಕ್ರಿಯೆ ಮುಗಿಸುವಂಥ ಸಂದರ್ಭ ಇರ್ತದೆ. ಆದ್ರೆ ಎಷ್ಟು ಹತ್ತಿರ್ತಾನಂದ್ರೆ ಕಣ್ಣ ನೀರಿರಲ್ಲ ಅವನು, ಅಳಾಕ ಒಂದು ಹನಿ ನೀರು ಇರಂಗಿಲ್ಲ, ಸುಮ್ಮನೆ ಬಂದ್ಬಿಡ್ತಾನೆ ಅವನು. ಏನಪ್ಪ ಇವು ಏನದು ನೀರೇ ಇಲ್ಲಲ್ಲೋ ಎಂಥ ಮಗ ಅಂತ ಮಂದಿ ಅಂತಿರ್ತಾರೆ. ಆದ್ರೆ ಅವನು ಸುಮ್ಮನೆ ಸಹಜವಾಗಿ ಅಲ್ಲಿ ಬರುವಂಥ ಒಂದು ಕೆಲಸ ಅಲ್ಲಿ ಆಗ್ತದೆ ಅನ್ನುವಂಥದ್ದು. ಇನ್ನು ಮೇಡಮ್ ಅವ್ರು ಹೇಳಿದ ಕಠಿಣ ನಿರ್ಧಾರಗಳು ಭಾಳ ಚಂದ ಸಂವಾದ ಐತದು. ಮತ್ತು ಸ್ತ್ರೀ ಮತ್ತು ಪುರುಷ ನಡುವಿರ್ತಕ್ಕಂಥ ಒಂದು ಸಂವಾದ. ಅವಳು ತನ್ನ ಸಮರ್ಥನೆ ಆಕೆ ಮಾಡ್ಕೋತಾಳೆ, ಇವ ತನ್ನ ಸಮರ್ಥನೆ ಮಾಡ್ಕೋತಾನೆ. ತನ್ನ ಪುರುಷ ಪ್ರಧಾನ ಸಮಾಜದ ಬಗ್ಗೆ ಅವ ಇಲ್ಲ ನೀ ಹಿಂಗೆ ಇರಬೇಕು, ನೀ ಹಾಗೆ ಇರಬೇಕು ಅಂತ ಹೇಳಿ. ಆದ್ರೆ ಅವಳು ಹಂಗಿಲ್ಲ, ನೀನು ಭಾಳ ಚೆನ್ನಾಗಿ ಮೇಡಮ್ ಅದನ್ನು ಇದು ಮಾಡಿದ್ರು. ಇನ್ನು ಅಪರಾಧಿ ಕಥೆಯಲ್ಲೂ ಕೂಡ ಅದು ಕೂಡ ಹಾಗೇ ಇದೆ. ಅಲ್ಲಿ ಹೆಣ್ಣನ್ನು ಅಲ್ಲಿ ಕೊಂದು ಹಾಕ್ತಕ್ಕಂಥದ್ದು ಅಥವಾ ಈ ಚಿತ್ರಿ ಸರ್ ಒಂದ್ಸಲ ಇಟ್ಟಿದ್ರು ಅದನ್ನು ಮರ್ಯಾದೆ ಹತ್ಯೆ ಅಂತ ಆಗ್ತದಲ್ಲ ಆ ರೀತಿ. ಇಲ್ಲ ಹೆಣ್ಣಿನ ಜೀವನಕ್ಕಿಂತ ನಮ್ಮ ಕುಟುಂಬದ ಮರ್ಯಾದೆ ಹೆಚ್ಚು, ಇವು ನಮ್ಮ ಕುಟುಂಬ ಇದನ್ನು ಬೀದಿ ಪಾಲು ಮಾಡಿದಳು ಅಂತ ಸ್ವತಃ ತಂದೆ ತಾಯಿ ಕೂತ್ಕೊಂಡು ಸ್ವತಃ ಗಂಡ ಕೂತ್ಕೊಂಡು ಹೆಣ್ಮಕ್ಳನ್ನ ಹತ್ಯೆ ಮಾಡ್ತಕ್ಕಂಥ ಕ್ರಿಯೆಗಳು ಈಗೂ ನಡೀತಾವೆ. ಎಸ್ಪೆಷಲಿ ಗುಜರಾತ್ ಮತ್ತು ಇದರಲ್ಲಿ ರಾಜಸ್ಥಾನದಕ್ಕೆ ಕಾಸ್ ಪಂಚಾಯತ್ ಅಂತದ ಒಂದು, ಅವ್ರು ಹೇಳಿದ್ರೆ ಮುಗಿದೋತು, ಅವ್ರ ಹೆಣ್ಣನ್ನು ನಿಕಾಲ್ ಮಾಡಿಬಿಡ್ತಾರೆ. ಈಗಾದರೂ ನಡೀತಾವಂತವ್ರು. ಎಷ್ಟು ವಿಚಿತ್ರ ನೋಡಿ, ಅವಳು ಬದುಕಕ್ಕೆ ಯಾಕೆ ಬಿಡಂಗಿಲ್ಲ ಅನ್ನುವಂಥ ಪ್ರಶ್ನೆ. ಆ ಪ್ರಶ್ನೆ ಇಟ್ಕೊಂಡು ಆ ಕಥೆಯನ್ನು ಬರುವಂಥದ್ದು. ಆಕೆ ರಿಕ್ವೆಸ್ಟ್ ಮಾಡ್ಕೋತಾಳ, ನೀವು ನಾನು ಕೂಡ ಇನ್ನೂ ಊಟ ಹಾಕ್ಬೇಡ್ರಿ ನನಗೆ, ನೀವು ಏನೂ ಹಾಕ್ಬೇಡ್ರಿ, ನಾನು ಬಿಟ್ಟು ಬಿಡಿ, ನಾ ಬದುಕೊಂತೀನಿ ಹೆಂಗಾರೆ ಅಂತ. ಆದ್ರೆ ಅವ್ರು ಕೇಳಂಗಿಲ್ಲ, ನಮ್ಮ ಮನೆ ಮರ್ಯಾದೆ ಪ್ರಶ್ನೆ ಐತಿ ಅಂತ ಹೇಳಿ ಅವಳನ್ನು ಸಾಯಿಸಕ್ಕಂಥ ಕೆಲಸ ಆ ಕಥೆಯಲ್ಲಿ ಆಗ್ತದೆ. ಅವರ ಅಪರಾಧ ಮಾಡಿರ್ತಾರೆ, ಪೊಲೀಸರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಏನು ತೊಗೊಂಡು ನಾನು ಬಿಡಿಸ್ರಿ ಅಂತ ಹೇಳಿ. ಆದ್ರೆ ಅವ ಇವನು ಎಕ್ಸ್ಪ್ಲಾಯ್ಟ್ ಮಾಡ್ತಾನೆ, ನಾವು ಪೊಲೀಸ್ ಇದ್ದವ, ನೀ ಹೇಳಕ್ ಬಂದಿಲ್ಲ ಮತ್ತೆ ನಮ್ಮ ಯಾಕೆ ಸಾಹೇಬಿಗೆ ಹೇಳಬೇಕಾಗತ್ತ, ನೀ ಕೊಡು ಕೊಡ್ಲಿಲ್ಲ ಅಂದ್ರೆ ನಿಂಗೆ ಅವ್ರು ಕೊಡಕ್ಕಾಗಿಲ್ಲ. ಆ ಪೊಲೀಸರು ಸ್ವತಃ ಬಂದು ಎಲ್ಲ ತಿಳ್ಕೊಂಡಿರ್ತಾನೆ ನೋಡ್ರಿ, ಅವ್ರು ಎಲ್ಲಿ ಹೋಗೋದಾರ ಏನು ಮಾಡ್ಯಾರ ಅದನ್ನೆಲ್ಲ ತೊಗೊಂಡು ಕಿತ್ತಿ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥ ಒಂದು ಕೆಲಸ. ಇದು ಎಲ್ಲಿ ಆಗಿತ್ತಂದ್ರೆ, ನಾನು ಸ್ವತಃ ಒಂದು ಬಸ್ನಾಗ ಕುತ್ಕೊಂಡು ಹೋಗೋಕೆ ಒಬ್ಬ ಹೇಳಿದಂಥ ಕತೆ ತಮ್ಮ ಊರಲ್ಲಿ ಆದಂಥದ್ದು, ಅದನ್ನ ಕಥೆಯಾಗಿ ನಾನು ಮಾರ್ಕೊಂಡು ಇದು ಮಾರ್ಪಾಡು ಮಾಡ್ಕೊಂಡಂಥದ್ದು ಇದೆ. ಅದು ಅಪರಾಧಿ ಅಂತ. ಚಿಕ್ಕಣ್ಣ ಅಂದರೆ ಸ್ವಲ್ಪ ಇದು ಡಬಲ್ ಡೀಲರ್ಸ್ ಹೆಂಗಿರ್ತಾರೆ, ಒಂದು ಕಡೆ ಹೆಂಗೆ ಒಮ್ಮೆ ಅಂದರೆ ತಾವು ತಾವಾಗಿರೋದಿಲ್ಲ, ಅಂದರೆ ನಾವು ನಾಟಕೀಯತೆ ಅಥವಾ ನಾವು ನಾವಾಗಿ ಮಾತಾಡಂಗಿಲ್ಲ. ಒಮ್ಮೊಮ್ಮೆ ನಾವೇನು ಮಾಡ್ತೀವಿ, ನಮ್ಮ ತನವನ್ನು ಹಿಂದಕ್ಕೆ ಸರಿಸಿ ಬಾಲಿಶವಾಗಿ ನಾಟಕೀಯವಾಗಿ ಮತ್ತೊಬ್ಬರ ಜೊತೆ ಮಾತಾಡ್ತಕ್ಕಂಥದ್ದು. ಇದು ಆ್ಯಕ್ಚುಲಿ ಶೇಕ್ಸ್ಪಿಯರ್ನ ಒಥೆಲೋ ನಾಟಕದಲ್ಲಿ ಇಯಾಗೋ ಪಾತ್ರ ಇದೆ ಅಲ್ಲ, ಅವ ಎಷ್ಟು ಡಬಲ್ ಡೀಲಿಂಗ್ ಮಾಡ್ತಾನಂದ್ರೆ ಬಹುಶಃ ಅಂಥ ಡಬಲ್ ಡೀಲಿಂಗ್ ಮಾಡ್ತಕ್ಕಂಥ ವ್ಯಕ್ತಿ ಹೋಗ್ತಾನೆ, ಅಷ್ಟು ಶೇಕ್ಸ್ಪಿಯರ್ ಅವಾಗತ್ತೆ ಮಾಡಿಬಿಟ್ಟಿದ್ದಾನೆ. ಈಗ ಇವ್ರು ಬಂದ ಕೂಡ ಅವ್ರ ರೀತಿ ಮಾತಾಡೋದು, ಅವ್ರು ಬಂದ ಕೂಡ ಅವ್ರ ರೀತಿ ಮಾತಾಡೋದು, ಒಟ್ಟಾರೆ ನಂತರ ಏನು ಮಾಡ್ಕೊಂಡು ತನ್ನತನವನ್ನು ಸಂಪೂರ್ಣ ಮಾಡಿಕೊಂಡು ತನಗೇ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇರ್ತಕ್ಕಂಥ ಒಂದು ಕಥೆ ಅದು. ಬಹುಶಃ ಇತ್ತೀಚಿನ ಕಥೆ ಅದು. ಆ ಹಿಂದಿನ ಗ್ರಾಮೀಣ ಅದು ಏನಿಲ್ಲ, ಅದು ಸ್ವಲ್ಪ ವ್ಯಕ್ತಿಗತ ಕಥೆ ಆಗ್ತದೆ. ಈ ರೀತಿಯ ಒಟ್ಟು ಕೂಡ ಕಥೆಗಳೇನಿದಾವೆ ಅಂದ್ರೆ ಅನುಭವಗಳ ಆಧಾರದ ಮೇಲೆ ಬಂದವು. ಒಟ್ಟಾರೆ ಮೂಲ ದ್ರವ್ಯ ಅಂದ್ರೆ ನಮಗೆ ಹಳ್ಳಿನೇ ಅದು. ಹಳ್ಳಿಯಿಂದನೇ ಶಕ್ತಿ ಯಾರಿಗಾದ್ರೂ ಕಥೆಗಾರರಿಗೆ ಮೂಲ ಅಂತಂದ್ರೆ ತಮ್ಮ ಹಳ್ಳಿಗಳಲ್ಲಿ ಗಟ್ಟಿಯಾದಂಥ ಅನುಭವಗಳು ಇರ್ತಾವೆ. ಆ ಗಟ್ಟಿಯಾದಂಥ ಅನುಭವಗಳನ್ನು ನಾವು ಸಿಟಿಯಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಮ್ದು ಒಂದೇ ಮನೆ ಇರ್ತದೆ, ಭಾಳ ಜಂತಿ ನೋಡ್ಕೋತ ಅಲ್ಲೇ ಕೊಡ್ತೀವಿ.
ಎಲ್ಲಿ ಮತ್ತೊಬ್ಬರ ಮನೆಗೆ ಹೋದ್ರೆ ನಮ್ಮ ಮರ್ಯಾದೆ ಹೋಗ್ತದೆ ಅನ್ನೋ ಒಂದಿರುತ್ತೆ. ಆದ್ರೆ ಅಲ್ಲಿ ಹಂಗಿರಂಗಿಲ್ಲ. ಆ ಹೆಣ್ಮಗಳು ಈ ಮನೆಗೆ ಬರ್ತಾಳೆ, ಈ ಹೆಣ್ಮಗಳು ಅಲ್ಲಿ ಹೋಗ್ತಾಳೆ, ತನಗಾದಂಥ ಘಟನೆಗಳನ್ನು ಹೇಳ್ತಾಳೆ, ಭಾಳ ಚಂದಾಗೆ ಡಿಸ್ಕ್ರಿಪ್ಷನ್ ಮಾಡ್ತಾನೆ ಹೋಗ್ತಿರ್ತಾರೆ ಅವರು. ಒಂದು ಸಣ್ಣದಾದರೂ ಕೂಡ ಅದನ್ನು ಭಾಳ ವಿಜೃಂಭಿಸ್ತಾರೆ. ಸಾವಾದರೂ ವಿಜೃಂಭಣೆ, ಹುಟ್ಟಾದರೂ ವಿಜೃಂಭಣೆ, ಎಲ್ಲವನ್ನೂ ಭಾವನಾತ್ಮಕವಾಗಿ ಎಲ್ಲ ಮಾತಾಡ್ತಿರ್ತಾರೆ. ಆ ಭಾವನೆಗಳೇನಿರ್ತಾವಲ್ಲ, ಆ ಗಟ್ಟಿ ದ್ರವ್ಯ ಕಥೆಗಾರನಿಗೆ ಭಾಳಷ್ಟು ಏನು ತಂದು ಕೊಡ್ತದೆ ಅಂದರೆ ಗಟ್ಟಿತನವನ್ನು ತಂದು ಕೊಡ್ತದೆ ಅನ್ನುವಂಥದ್ದು. ಹಾಗೆ ಒಂದು ಕಥೆಗಾರನ ಶಕ್ತಿ ಅಂದರೆ ಆ ಹಳ್ಳಿಗಳಿರ್ತಕ್ಕಂಥ ಇವೆಂಟ್ಸ್ ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ ಅನ್ನುವಂಥದ್ದು. ಮೇಡಮ್ ಅವರು ಭಾಳಷ್ಟು ಚೆನ್ನಾಗಿ ಕೆಲಸ ಅವರು ಮಾಡಿದರು. ಮುಖ್ಯವಾಗಿ ಕಥೆಗಳಲ್ಲಿ ಇರ್ತಕ್ಕಂಥದ್ದು ಏನಂದರೆ, ನನಗೆ ಅಲ್ಲಿ ದ್ಯಾಮರೇಮನವಾಗಿರ್ಬೋದು ಅಥವಾ ತದಕಿಸಿಕೊಂಡವನು ಅಂತಾಗಿರ್ಬೋದು. ಆ ನಂತರ ಇಲ್ಲೊಂದು ಯಾವ್ದು ಕಥೆ ಅಂದರೆ ಅಳಲೇ ಇಲ್ಲವಂತೆ. ಇವ ಮೂಲ ದ್ರವ್ಯ ಯಾವುದು? ಹಸಿವೆ. ಅದು ಹಸಿವೆ ಕಲಿಸಲಾರ್ದಂಥ ಯಾವ ಯೂನಿವರ್ಸಿಟಿ ನಮ್ಗೆ ಕಲಿಸೋದಿಲ್ಲ ಪಾಠ. ಹಸಿವೆ ಆಯಿತು ಅಂದರೆ ನನಗಂದ್ರೆ hunger is the great university ಅಂತ ಅನಿಸ್ತದೆ. ಆ ಹಸಿವೆ ಅನ್ನುವಂಥದ್ದು ದೊಡ್ಡ ವಿಶ್ವವಿದ್ಯಾಲಯ. ನಾವು ಕ್ಲಾಸ್ ರೂಮ್ನಾಗ ಕಲಿಯುವಂಥದ್ದು ಸ್ವಲ್ಪ ಏನೋ ಬುಕ್ ಓದ್ತೀವಿ, ಬುಕ್ಕಿಶ್, ಅದು ಬುಕ್ಕಿಶ್ ಅಲ್ಲ ಅದು. ಆದರೆ ನಾವು ಹಸಿವಿಗಾಗಿ ಅಡ್ಡಾಡ್ತಕ್ಕಂಥದ್ದು, ಹಸಿವಿಗಾಗಿ ಪಾತ್ರಗಳು ಬರ್ತಕ್ಕಂಥದ್ದಿಲ್ಲ, ಅದು ದೊಡ್ಡದು. ಅಲ್ಲಿ ಬರ್ತಾ ಇದೆ ನೋಡ್ರಿ, ಅಲ್ಲಿ ಯಮನವ ಗಂಗಾಬಾಯಿ ಆಕಿ ಹೊಲದಲ್ಲಿ ಊಟ ಮಾಡ್ತಿರ್ತಾಳೆ, ಅವ್ನು ತಮ್ಮ ಊಟ ಸಿಗ್ತಿರಂಗಿಲ್ಲ, ಆಕಿ ಅಲ್ಲಿ ಹೋಗಿ ಬಿದ್ದು ಸತ್ತು ಬಿಟ್ಟಿರ್ತಾಳೆ. ಅವಾಗ ನೀವು ಊಟ ಮಾಡಿದೇನೆ ಅಂದ ಕೂಡಲೇ, ಇಲ್ಲ ನಾನು ಊಟ ಚಲೋ ಆತು, ಭಾಳ ಚಲೋ ಆತು ಅಂತಂತ ಅವ್ನು ಭಾಳ ತ್ರಾಸಾಗ್ಬಿಡ್ತದೆ. ಅಂದರೆ ಆಕಿಗೆ ಊಟ ಆಗ್ತದೆ, ಇವ್ನಿಗೆ ಊಟ ಇರೋದಿಲ್ಲ. ಇಂಥದ್ದು ಆ ಹಸಿವಿಂದ ಅಲ್ಲಿ ಗೌಡತಿ ಮನೆಗೆ ಹೋಗ್ತಾನೆ, ಹೋಗಿ ಮೊದಲೇ ಅಲ್ಲಿ ಬಾಗಿಲ ನಿಂದಿರ್ತಾನೆ, ಆಕಿ ಮಾತಾಡ್ಸಂಗಿಲ್ಲ. ಮುಂದೆ ಮತ್ತೆ ಹೋಗ್ತಾನೆ, ಅಲ್ಲಿ ಮಾತಾಡ್ಸಂಗಿಲ್ಲ. ಸ್ವತಃ ಹೋಗಿ ಬಾಗಿಲು ಒಳಗೆ ಹೋಗಿ ಕೂತು ಬಿಡ್ತಾನೆ ನಾವು. ಸ್ವಲ್ಪ ಏನಾರು ಗೌಡತಿ ನಿಲ್ತಾಳೆ ಏನಂತ ಕೊನೆಗೆ ಗೊತ್ತಾಗ್ತದೆ. ಗೊತ್ತಾಗಿ ಏನು ಮಾಡ್ತಾನೆ, ಒಂದು ಅಲ್ಯೂಮಿನಿಯಂ ಮುರಿದ ಪಾತ್ರೆ ಇರ್ತದೆ, ಅದ್ರಾಗ ಹಾಕಿ ತಗೋ ಅಂತ ಕೊಟ್ಬಿಡ್ತಾನೆ. ಅದನ್ನ ಮನೆಗೆ ಬಂದು ತೊಗೊಂಡು ಅವ ತಿಪ್ಪ ಊಟ ಮಾಡ್ತಾನೆ. ಊಟ ಮಾಡಿ ಮತ್ತೆ ಅಕ್ಕಿ ಮೇಲೆ ದೌರ್ಜನ್ಯ ಆಗಿರುತ್ತೆ. ಅದಕ್ಕೆ ಈ ಕೊನೆಗೆ ಇನ್ನೊಬ್ಬ ಅಕ್ಕಿ ಮೇಲೆ ಕೈನ ಹಾಕ್ತಾನೆ, ಗಂಗಾಮಾಯಿ ಮೇಲೆ. ಈಕೆ ನಾನು ಕಾಮತೃಷಿಗೆ ಬಳಸ್ಕೋಬೇಕನ್ನುವಂಥ ವಿಚಾರದಿಂದ ಅವ ಇದು ಮಾಡ್ತಾನೆ. ಅವಾಗ ಅವಳು ಇಲ್ಲಿ ಬೇಡ, ಈ ಊರಾಗ ಬೇಡ, ಹೋಗ್ಬಿಡ ನೀನು, ಯಾಕಂದ್ರೆ ಇಲ್ಲಿ ಬರೀ ದೌರ್ಜನ್ಯ ಆಗ್ತದೆ ನನ್ನ ಮೇಲೆ ತಿಳ್ಕೊಂಡು ಆಕಿ ಏನು ಮಾಡ್ತಾಳೆ ಅಂದರೆ ತನ್ನ ತಮ್ಮ ತಿಪ್ಪನನ್ನು ಕರ್ಕೊಂಡು ಆ ಊರು ಬಿಟ್ಟು ಹೋಗ್ಬಿಡ್ತಾಳೆ. ಅವರು ಆಗಿದ್ದ ಘಟನೆ ಅದು ಹೋದ್ರೆ ನನಗೂ ಗೊತ್ತಾಗಿಲ್ಲ, ಆ ಕಥೆಯಲ್ಲಿ ಅದನ್ನ ಬರ್ತೀನಿ ನಾನು ಕೂಡ. ಅವ್ರ ಮುಂದೆ ಎಲ್ಲಿ ಹೋದ್ರು ನನಗೆ ಗೊತ್ತಾಗಲಿಲ್ಲ ಅಂತೇಳಿ. ಈ ರೀತಿ ಅಂದರೆ ಹಳ್ಳಿಗಾಡಿನಲ್ಲಿ ಎಂಥ ಪಾತ್ರಗಳು ಸೃಷ್ಟಿ ಆಗ್ತಾವ, ಯಾವ ರೀತಿಯಾಗಿ ಬಡದಾಡ್ತಿರ್ತಾವ, ತಮ್ಮ ಹಸಿವಿಗಾಗಿ ಎಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತಿರ್ತಾರೆ ಅನ್ನುವಂಥದ್ದನ್ನು ಆ ಕಥೆಗಳಲ್ಲಿ ಹೆಚ್ಚೆಚ್ಚು ಮೂಡಿ ಬಂದಿವೆ ಅನ್ನುವಂಥದ್ದನ್ನು ನನಗೆ ಅವರಿಗೆ ಉಳಿದಿದ್ದೇನಿಲ್ಲ. ಹಸಿವಿನ ಫಸ್ಟ್ ಪ್ರೈಮರಿ ವರ್ಲ್ಡ್ ಅದು. Primary world is stomach is the primary world. ಈಗ ನಾವಿಲ್ಲಿ ಜ್ಞಾನ ಜಗತ್ತಿನ ಎರಡನೇ ಜಗತ್ತು ಅಂದ್ರೆ ನಮ್ಮ ಫಸ್ಟ್ ಪ್ರೈಮರಿ ವರ್ಲ್ಡ್ ಸ್ಯಾಟಿಸ್ಫೈ ಆದ ನಂತರ ಈಗ ಸೆಕೆಂಡ್ ಬರ್ತೀವಿ ನಾವು. ಈ ಜ್ಞಾನ ಅದು ಇದು ಅಂತ ತಿಳ್ಕೊಂಡು ಮುಂದಿನ ಇದಕ್ಕೆ ಬರ್ತೀವಿ.
ಆ ಜ್ಞಾನ ಎರಡದು. ಇವರೆಲ್ಲರಿಗೂ ಏನಂದ್ರೆ ಹಸಿವೆ ಜಗತ್ತಿನಲ್ಲೇ ಬಡದಾಡ್ತಾರ. ಮುಂಜಾನೆ ಸಂಜೆ ತನ ನನಗೆ ಒಂದು ಊಟ ಸಿಕ್ಕರೆ ಸಾಕು ಅನ್ನುವಂಥದ್ದು ಬಡದಾಡ್ತಕ್ಕಂಥ ಪಾತ್ರಗಳೇನದಾವಲ್ಲ ಅವುಗಳನ್ನು ಕಟ್ಟಿಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಆನಂತರ ಮೇಡಮ್ ಅವರು ಭಾಷೆ ಬಗ್ಗೆ ಹೇಳಿದರು. ಈ ಭಾಷೆ ಏನಂದ್ರೆ ಗ್ರಾಮೀಣ ಭಾಷೆ ಅದು ಸ್ವಲ್ಪ ಗ್ರಾಂಥಿಕ ಭಾಷೆನೂ ಕೂಡ ಅದ. ಅದಕ್ಕೆ ಮೊದಲಕ್ಕೆ ನಾನು ದ್ಯಾಮರ ಯಮನವ್ವ ಅಂತ ಮಾಡಿದ್ದೆ ನಾನು. ಇಲ್ಲ, ಅದನ್ನ ಇನ್ನಷ್ಟು ಗ್ರಾಮೀಣ ಮಾಡ್ಬೇಕಂತ ದ್ಯಾಮರ ಅಂತ ಮತ್ತೆ ರದ ಹೊತ್ತು ಕೊಟ್ಟು ಮತ್ತೆ ನದ ಹೊತ್ತು ಅದನ್ನೇನು ಮಾಡಿದೆ ಅಂದ್ರೆ ದ್ಯಾಮರ ಯಮನವ್ವ ಅಂತ ಮಾಡಿ ಅಲ್ಲಿ ಕೂಡ ಭಾಳಷ್ಟು ಗ್ರಾಮ್ಯ ಭಾಷೆಯನ್ನೇ ನಾನು ಆ ಕಥೆಯಲ್ಲಿ ಫುಲ್ ಗ್ರಾಮ್ಯ ಭಾಷೆಯನ್ನ ಬಳಸ್ಕೊಂಡಿದ್ದೀನಿ. ಮೇಡಮ್, ಉತ್ತರ ಕರ್ನಾಟಕದ ಭಾಷೆ ಚೆನ್ನಾಗಿ ಅದು ಉಳಿಬೇಕಾಗಿದೆ ಭಾಷೆ. ನನಗೆ ಒಬ್ಬರು ಹೇಳಿಲ್ಲ, ಆ ಭಾಷೆಯನ್ನು ಉಳಿಸ್ಬೇಕು ನಾವು ಏನಾದರೂ ಮಾಡಿ, ಇಲ್ಲ ಅಂದ್ರೆ ಮೇಡಮ್ ಅವ್ರು ಭಾಳ ಸಫಿಸ್ಟಿಕೇಟ್ ಆಗಿ ಮಾತಾಡ್ಕೊಂಡ್ರೆ ಈ ಭಾಷೆ ಗತಿ ಏನು, ಅದು ಹೋಗ್ಬಿಡ್ತದೆ ಅದು ಭಾಷೆ. ಅದಕ್ಕೆ ಆ ಭಾಷೆಯನ್ನು ಪುಸ್ತಕಗಳಲ್ಲಿ ಹಿಡಿದಿರ್ತಕ್ಕಂಥ ಕೆಲಸ ಆಗಿದೆ ಅಂತ ಹೇಳಿದ್ರು. ಭಾಳ thank you madam, ಭಾಳ ಚೆನ್ನಾಗಿ ಅದ್ರ ಬಗ್ಗೆ ನೀವು ಏನು ನನಗೆ ಮಾಡಿಕೊಟ್ಟಿದ್ದೀರಿ ಅನ್ನುವಂಥದ್ದನ್ನು. ಇದನ್ನು ಪುಸ್ತಕ 300 ಪುಸ್ತಕ ತಗೋತಾರಲ್ಲ ಇವರು, ಯಾರು ಪರಿಷತ್ನವ್ರು ತಗೋತಾರೆ. ಅದನ್ನು ಓದಿ ಒಬ್ಬರು ಮಂಜು ಪಾಂಡವಪುರ ಅಂತ ನಿರ್ದೇಶಕರವರು, ಇಲ್ಲ ಕಥೆಗಳು ನಾನು ಭಾಳ ಹಿಡಿಸಿದ್ರಿ, ಅದನ್ನು ಸಿನಿಮಾ ಮಾಡ್ತೀನಿ, ನಿಮ್ಮ ಊರೊಳಗೆ ಹೇಳ್ಬಿಡ್ರಿ, ಯಾವ ಎಲ್ಲ ಬಂಗ್ಲೆ ಎಲ್ಲದವ, ಅವ ಮನಿ ಎಲ್ಲದವ ಅಂತ ನೋಡಿ ಅಲ್ಲೇ ಶೂಟಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಮೊನ್ನೆ ಮೊನ್ನೆ ಮತ್ತೆ ಫೋನ್ ಮಾಡಿಲ್ಲ, ನಿರ್ಮಾಪಕರು ತಯಾರಾಗ್ಯಾರ ಅದನ್ನು ಮಾಡೋಣ ಅಂತಂದ್ರೆ ನಾನು ಭಾಳ ಅದ್ರಾಗ ಅವ್ರ ಜೊತೆ ಮಾತಾಡಿಲ್ಲ, ಏನು ಮಾಡಿಲ್ಲ, ಹೀಗಾಗಿ ಅದು ಹಿಂದೆ ಬಿದ್ದದ ಅನ್ನುವಂಥದ್ದು. ಮತ್ತು ಇತ್ತೀಚೆಗೆ ಅವರಿವರು ನಮ್ಮ ಮಹಾಂತೇಶ್ ಹಳ್ಳೂರವರು ಒಂದು ಎರಡು ಕಥೆಗಳನ್ನು ತೊಗೊಂಡು ಇಲ್ಲ ಅವುಗಳನ್ನು ಮಾಡೋಣ ಅಂತ ಹೇಳಿ ಅಂತ ತೊಗೊಂಡು ನಿರ್ದೇಶಕ ತೋರಿಸಿ ಆ ತದಕಿಸಿಕೊಂಡವನು ಹೇಳಿದ್ರು. ಅದನ್ನು ಸಿನಿಮಾದಲ್ಲಿ ತೋರಿಸಿದ್ರೆ ಒಳ್ಳೇದಾಗ್ತದೆ ಅಂತ ತಿಳ್ಕೊಂಡು ಅವ್ರು ಟ್ರೈ ಮಾಡ್ಲಿಕ್ಕೆ ಅದು ಎಲ್ಲಿ ಬರ್ತದೋ ಗೊತ್ತಿಲ್ಲ, ಅದಾದರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಅಂತ ಅನಿಸ್ತದೆ. ಆದರೂ ಕೂಡ ಎಲ್ಲರೂ ಇಲ್ಲಿ ಸೇರಿದಿರಿ, ನನ್ನ ಕಥೆಗಳನ್ನು ಎಂಜಾಯ್ ಮಾಡಿದಿರಿ. ಮೇಡಮ್ ಅವ್ರ ಮಾತುಗಳನ್ನು ಭಾಳ ಚೆನ್ನಾಗಿ ಎಲ್ಲರೂ ಆಸ್ವಾದನೆ ಮಾಡಿದ್ದೀರ. ನನಗೂ ಒಳ್ಳೊಳ್ಳೆ ಖುಷಿ ಆಯಿತು. ಸ್ವಲ್ಪ ಕಣ್ಣಲ್ಲಿ ನೀರು ಬಂದು ಭಾಳ ಚೆನ್ನಾಗಿ ಹೇಳುವಂಥ ಸಂದರ್ಭದಲ್ಲಿ ಯಮನವನ ಕಥೆ ಕೇಳಿಬಿಟ್ರೆ ಕಣ್ಣಲ್ಲಿ ನೀರು ಎಲ್ಲರಿಗೂ ಬರಲೇಬೇಕು, ಅಷ್ಟು ಹೃದಯದಾಯಕವಾದಂಥ ಘಟನೆಗಳಲ್ಲಿ ಬರ್ತವೆ. ಅಂದರೆ ಒಬ್ಬ ಲೇಖಕನಿಗಿರ್ತಕ್ಕಂಥದ್ದು ಅಥವಾ ಮಾನವೀಯತೆ ದೃಷ್ಟಿಕೋನದಿಂದ ಎಲ್ಲರನ್ನೂ ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ಇದೆಯಲ್ಲ, ಅದು ಅಲ್ಲಿ ಒಳ್ಳೆಯ ಪಾತ್ರಗಳಿರ್ಬೋದು, ಕೆಟ್ಟ ಪಾತ್ರಗಳಿರ್ಬೋದು, ದುಷ್ಟ ಪಾತ್ರಗಳಿರ್ಬೋದು, ಇವೆಲ್ಲ. ಹೀಗಾಗಿ ಆ ಪಾತ್ರಗಳನ್ನು ಇಲ್ಲಿ ನಾನು ಸೃಷ್ಟಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಬಹುಶಃ ನೀವೆಲ್ಲರೂ ಮೇಡಮ್ ಅವ್ರ ಮಾತಿನ ತೃಪ್ತಿಯಾಗಿದ್ದೀರಿ ಅಂತ ಅನ್ಸ್ಕೊಂಡಿದ್ದೀನಿ. ಅದಕ್ಕೆ ಎಸ್ಪೆಷಲಿ ಜಗದೀಶ್ ಚಿತ್ತರಗಿ ಮತ್ತು ಹೊನ್ನಕುಸುಮ ಸಾಹಿತ್ಯ ವೇದಿಕೆ ಒಟ್ಟರು ಎಲ್ಲರೂ ಇಲ್ಲಿ ಇದಕ್ಕೆ ಪಾಲ್ಗೊಂಡಿದ್ದೀರಿ. ನೀವೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದ ಅರ್ಪಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.